ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಎತ್ತಿನಹೊಳೆ ನೀರಾವರಿ ಯೋಜನೆಯಲ್ಲಿ ಶಿರಾ ತಾಲೂಕಿಗೆ ಲಭ್ಯವಾಗುವ ನೀರನ್ನು ಕೆರೆಗಳಿಗೆ ಹರಿಸದೆ ದೊಡ್ಡ ದೊಡ್ಡ ಕೆರೆಗಳನ್ನು ಗುರುತಿಸಿ ಅಲ್ಲಿ ಎತ್ತಿನಹೊಳೆ ಯೋಜನೆಯಿಂದ ಲಭ್ಯವಾಗುವ ನೀರನ್ನು ಶೇಖರಣೆ ಮಾಡಿ ಎಲ್ಲ ಗ್ರಾಮಗಳಿಗೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲು ಕ್ರಿಯಾಯೋಜನೆ ರೂಪಿಸಲಾಗುತ್ತಿದೆ. ತಾಲೂಕಿನಲ್ಲಿ ಇನ್ನೂರ ನಲವತ್ತೈದು ಕುಡಿಯುವ ನೀರಿನ ಟ್ಯಾಂಕರ್ಗಳಿದ್ದು, ಇನ್ನು ಇನ್ನೂರ ಅರವತ್ತೈದು ಟ್ಯಾಂಕರ್ಗಳನ್ನು ನಿರ್ಮಾಣ ಮಾಡಿ ಸುಲಭವಾಗಿ ಕುಡಿಯುವ ನೀರು ಪೂರೈಕೆ ಮಾಡಲು ಆದ್ಯತೆ ನೀಡಿ ಕೇಂದ್ರ ಸರ್ಕಾರಕ್ಕೆ ಐನೂರು ಕೋಟಿ ರೂಪಾಯಿ ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಅನುದಾನ ನೀಡುವಂತೆ ಮನವಿ ಮಾಡಲಾಗಿದ್ದು, ಕೇಂದ್ರ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಅತಿ ಶೀಘ್ರದಲ್ಲಿಯೇ ಕ್ರಿಯಾ ಯೋಜನೆಗೆ ಅನುಮತಿ ದೊರೆಯಲಿದೆ. ಇದರಿಂದ ಕುಡಿಯುವ ನೀರಿನ ಸಮಸ್ಯೆ ಶಾಶ್ವತವಾಗಿ ನಿಲುಗಡೆಯಾಗಲಿದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕರಾದ ಟಿ ಬಿ ಜಯಚಂದ್ರರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ ಮಂಜುಳಾ ಗೌಡಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಉಪಾಧ್ಯಕ್ಷೆ ಮಂಜುಳಾ ಗೌಡ, ಸದಸ್ಯರಾದ Pushpa, Ramamani, D Thippeswamy, K Shantaraju, Kariyanna, Parvathamma, Girijamma, Vivekanand H, Hanumantharaju, Puttamma, Mamata T, Sumalatha C, Eshwarappa N, Raghavendra, Gundanna, P D O K Venkatamurthy, ಮುಖಂಡರಾದ ಜಿಎಂ ರಮೇಶ್, ಗೌಡಪ್ಪ, ವಸಂತಕುಮಾರ್, ವಿಶ್ವನಾಥ್, ಕಾರ್ಯದರ್ಶಿ ಈರಣ್ಣ, ಲೆಕ್ಕ ಸಹಾಯಕರಾದ ಜಿ ವೆಂಕಟೇಶುಲು, ರಾಘವೇಂದ್ರ, ಸಣ್ಣಪ್ಪ, ಎಪಿಎಂಸಿ ಮಾಜಿ ಉಪಾಧ್ಯಕ್ಷ ಹನುಮಂತರಾಯಪ್ಪ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಕಾಂಗ್ರೆಸ್ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಆನ್ಲೈನ್ ಟಿವಿ.
ಸಂದರ್ಭದಲ್ಲಿ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ನಿಮ್ಮ ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ನನ್ನ ಸೂಕ್ಷ್ಮವಾಗಿ ನಾನು ಗಮನಕ್ಕೆ ತಂದಿದ್ದೀರಿ. ಅದರಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಕೆರೆ ನೀರು. ಕೆರೆ ನೀರು ಅಂತರ್ಜಲ ಅಭಿವೃದ್ಧಿ ಆಗಿರೋದ್ರ ಬಗ್ಗೆ ಯಾರು ಚಕಾರ ಎತ್ತುತ್ತಾ ಇಲ್ಲ. ಬೋರಲ್ಲಿ ನೀರು ಬರ್ತಾ ಇದೆ, ಬೋರ್ಗೇನ್ ತೊಂದರೆ ಇಲ್ಲ. ನನಗೆ ಅರ್ಥ ಆಗ್ತದೆ, ಒಂದು ಕೆರೆ ಅಂತಂದ್ರೆ ಕೆರೆಗೆ ನೀರನ್ನ ಹೊರಗಡೆಯಿಂದ ತರಬೇಕು ಅಂತ ಹೇಳಿ. ಈಗ ಆ ಕಾರಣಕ್ಕೋಸ್ಕರನೇ ಈಗ ಹೇಮಾವತಿಯ ನೀರು ತರುವಂತ ಕೆಲಸವನ್ನು ಮಾಡಿದ್ವಿ. ಭದ್ರಾ ಮೇಲ್ದಂಡೆ ಯೋಜನೆಯನ್ನ ತರ್ತಕ್ಕಂಥ ಕೆಲಸವನ್ನು ಮಾಡಿ ಕಾಮಗಾರಿ ಅರ್ಧಂಬರ್ಧ ಆಗಿ ನಿಂತಿದೆ, ಪರಿಪೂರ್ಣವಾಗಿ ಮುಗುದಿಲ್ಲ. ಅದು ಮುಗಿಯೋದಕ್ಕೆ ಇನ್ನು ಸಾಕಷ್ಟು ಹಣ ಬೇಕಾಗ್ತದೆ. ಹಣ ತರ್ತಕ್ಕಂಥದ್ದು ದೊಡ್ಡ ಸವಾಲಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಎತ್ತಿನೊಳೆನೂ ಕೂಡ ಇವತ್ತು ನೀರು ತರುವಂತ ಕೆಲಸ ಮಾಡ್ತೀವಿ. ಈಗ ನಾನು ಕಳೆದ ಒಂದು ತಿಂಗಳಿಂದ ಎತ್ತಿನೊಳೆ ನೀರನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೋಬಹುದು ಅಂತಕ್ಕಂಥ ಈಗೇನಾಗಿದೆ ನೀವು ನೋಡ್ತಾ ಇದ್ದೀರಿ. ಎತ್ತಿನೊಳೆಗೆ ಯುದ್ಧ ನಡೀತಾ ಇದೆ ಈಗ ಎಲ್ಲಿ ಗುಬ್ಬಿ ತಾಲೂಕಲ್ಲಿ. ಆ ಯುದ್ಧದಲ್ಲಿ ಒಬ್ಬೊಬ್ರು ಒಂದೊಂದ್ ತರ ವೇಷ ಹಾಕಂತಾರೆ. ಒಬ್ಬ ಬಿಲ್ ಹಿಡ್ಕೊಂಡವನೆ, ಒಬ್ಬ ಗದೆ ಹಿಡ್ಕೊಂಡವನೆ, ಏನೆಲ್ಲ ನಡೀತಾ ಇದೆ ಅಂತ. ಏನಾರು ಇನ್ನು ಮುಂದೆ ಯುದ್ಧ ಆದ್ರೆ ನೀರಿಗೋಸ್ಕರನೇ. ಅದು ಏನ್ ಸುಳ್ಳಾಗಿಲ್ಲ. ಈಗ ಪಾಕಿಸ್ತಾನದವರು ನಮ್ಮ ಮೇಲೆ ಬೀಳ್ತಾವ್ರೆ ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡಿದೀವಿ, ನದಿ ನೀರ್ ಕೊಡಲ್ಲ ಅಂತ ಹೇಳ್ತಾ ಇದೀವಿ. ನದಿ ನೀರು ನಮ್ ನೀರು ಅಂತ ಅವ್ರು ಹೇಳ್ತಾರೆ. ಯುದ್ಧ ನಡೆಯಕ್ ಶುರು ಆಗ್ತಾ ಇದೆ. ಅಂದ್ರೆ ನೀರಿನ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಅರಿವಾಗಿರ್ತಕ್ಕಂಥದ್ದು. ಅದನ್ನ ನಾನು ಕಳೆದ ಐವತ್ತು ವರ್ಷದಲ್ಲಿ ನಾನು ಕ್ಷೇತ್ರ ಬರೋದಕ್ಕಿಂತ ಮುಂಚೆನೆಯಿಂದಲೇ ಅರ್ಥ ಮಾಡ್ಕೊಂಡು ಅದನ್ನ ಹಂತ ಹಂತವಾಗಿ ನಮ್ಮಲ್ಲಿ ಯಾವ ಕೆರೆಗಳು, ನಮ್ಮ ಕೆರೆಗಳಿದ್ದಾವೆ, ಯಾವ ನದಿಗಳು ಇಲ್ಲ. ಇರೋ ನದಿಗಳೆಲ್ಲ ಕೂಡ ಬತ್ತು ಹೋಗಿದ್ದಾವೆ. ಆ ಬ ಈ ಕಾಲ ಬದಲಾವಣೆ ಆಗ್ತಾ ಇದ್ದಂಗೆ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತಾ ಇರ್ತದೆ. ಈಗ ಆ ಕಾರಣಕ್ಕೋಸ್ಕರನೇ ಹೇಮಾವತಿಯ ನೀರು ಬರದಲ್ಲೇ ಇದ್ದಿದ್ರೆ ಬಹುಶಃ ಈ ತಾಲೂಕು ಏನಾಗ್ತಿತ್ತು ಅಂತೇಳಿ ಊಹೆ ಮಾಡಕ್ಕೂ ಸಾಧ್ಯ.
ಹಾಗಾಗಿ ನಿಮ್ಮ ಎಲ್ಲ ಅಹವಾಲುಗಳು ಖಂಡಿತ ಒಂದು ಪರಿಹಾರದ ರೂಪವನ್ನ ಕಾಣ್ತವೆ ಅಂತ ನಾನಾದ್ರೂ ಈ ಮೂಲಕ ಆಶಿಸ್ತೇನೆ. ಹಾಗೆ ಏನು ಗ್ರಾಮ ಪಂಚಾಯತಿ ಗ್ರಂಥಾಲಯ ಏನು ಅರ್ಧಕ್ಕೆ ನಿಂತಿತ್ತು, ನಿಮ್ಮ ಹದಿನೈದನೇ ಹಣಕಾಸು ಅನುದಾನದಲ್ಲಿ ಶುರುವಾಗಿ ಮಿಕ್ಕದಂತ ಅನುದಾನವನ್ನ ತಾವು ತಾಲೂಕ್ ಪಂಚಾಯತ್ ಅನ್ಟೈಡ್ ಗ್ರಾಂಟ್ಸ್ ಅಲ್ಲಿ ಹಾಕುವಾಗ ಮಾನ್ಯ ಶಾಸಕರ ಗಮನಕ್ಕೆ ತಂದು ನಾವು ಕ್ರಿಯಾಯೋಜನೆ ಮಾಡುವಾಗ ತುಂಬಾ ಆ, ಯಾವುದೇ ಲೇಟ್ ತಡ ಮಾಡದೆ ಮೊದಲು ಹಾಕೊಟ್ಟು ಅದನ್ನ ಆ ಕಾಮಗಾರಿ ಪೂರ್ಣಗೊಳಿಸೋದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ ನನಗೂ ಅವರು ಸೂಚನೆ ನೀಡಿದ ಪರಿಣಾಮ ಇವತ್ತು ಗ್ರಂಥಾಲಯ ಕಟ್ಟಡ ಪೂರ್ಣಗೊಂಡು ನೀವು ಅದನ್ನ ಲೋಕಾರ್ಪಣೆ ಮಾಡಿದ್ದೀರಿ. ಈ ಮೂಲಕ ನಮ್ಮ ಗೌಡಗೆರೆ ಮತ್ತು ಈ ಭಾಗದ ಎಲ್ಲ ಆ ಮಕ್ಕಳಾದಿಯಾಗಿ ಎಲ್ಲ ದೊಡ್ಡವರು ಕೂಡ ಗ್ರಂಥಾಲಯದ ಸದುಪಯೋಗ ಪಡ್ಕೊಳ್ಳಿ. ಅದ್ರ ಜೊತೆಗೆ ನಮ್ಮ ಪಿ ಡಿ ಅವರು ಮಾತನಾಡ್ತಾ ಹೇಳಿದ್ರು, ನರೇಗಾ ಯೋಜನೆಯಡಿ ಏನೇನೆಲ್ಲ ಕಾಮಗಾರಿಗಳಾಗಿದೆ, ಶಾಲಾಭಿವೃದ್ಧಿ ಹಾಗೆ ಬೇರೆ ಇತರೆ ಮೂಲಭೂತ ಸೌಕರ್ಯಗಳು ಎಲ್ಲ ಎಲ್ಲಾ ಕಾಮಗಾರಿಗಳು ಹೋದ ವರ್ಷ ಏನಾಯ್ತು ಅದರ ಕನಿಷ್ಠ ಪಕ್ಷ ಒಂದೂವರೆ ಪಟ್ಟು ಎರಡು ಪಟ್ಟು ಈ ಬಾರಿ ಆಗ್ಬೇಕು ಅಂತ ನಾವೀಗ ಆಲ್ರೆಡಿ ಏಪ್ರಿಲ್ ಆ ಮೊದಲನೇ ವಾರದಿಂದಲೇ ಎಲ್ಲಾ ರೀತಿಯ ಫಾಲೋ ಅಪ್ ಶುರು ಮಾಡಿದೀವಿ. ಅನಿವಾರ್ಯವಾಗಿ ಒಂದು ಏನಾಗಿದೆ, ಈಗ ರಾಜ್ಯ ಮಟ್ಟದಲ್ಲಿ ಆನ್ಲೈನ್ ಆಕ್ಷನ್ ಪ್ಲಾನ್ ಅಂತ ಆಗಿ ಕೆಲವು ಕಾಮಗಾರಿಗಳು ಬಿಟ್ಟೋಗಿರೋದು ಕೂಡ ನಮ್ಮ ಗಮನದಲ್ಲಿದೆ. ಕೆಲವು.